ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವು ತಿರುಪತಿಗೆ ಹೋದಾಗ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಬೆಳಿಗ್ಗೆನೇ ಹೊರಟಿದ್ದೀವಿ. ನಾವು ನಿನ್ನೆ ದಿನ ತಿರುಮಲಕ್ಕೆ ಹೋಗಿದ್ದೀವಿ ಅಲ್ವಾ, ರಾತ್ರಿ ರಾತ್ರಿಯೇ ಬಂದಿದ್ದೀವಿ. ನಂತರ ಬೆಳಿಗ್ಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಪದ್ಮಾವತಿ ದೇವಸ್ಥಾನನೂ ತುಂಬಾ ಚೆನ್ನಾಗಿದೆ, ಖುಷಿ ಇದೆ. ಪದ್ಮಾವತಿ ದರ್ಶನ ಅಂತೂ ನಮಗೆ ತುಂಬ ಚೆನ್ನಾಗಿ ಆಗಿದೆ ಗೊತ್ತಾ. ಅಲ್ಲಿಂದ ಸುಮಾರು ದೂರ ಆಗತ್ತೆ, ಆಟೋ ಎಲ್ಲ ಇದೆ, ಆಟೋ ಮೇಲೂ ಹೋಗ್ಬೋದು. ನಂತರ ನಾವು ಎಲ್ಲೆಲ್ಲಿ ಹೋಗಿದ್ದೀವಿ ಅಂತ ಹೇಳ್ತೀನಿ. ನಾವು ಕೆಳಗಡೆ ಒಂದು ದಿನ ಅಲ್ಲೇ ಮುಗಿಸಿದ್ದೀವಿ. ಬೆಳಿಗ್ಗೆನೇ ಬೇಗ 8:30 9 ಗಂಟೆಗೆ ನಾವು ರೆಡಿಯಾಗಿ ಹೊರಟಿರೋದು. ಅಲ್ಲೇ ಹತ್ತಿರ ಎಲ್ಲ ಹೋಗಿದ್ದೀವಿ, ಎಲ್ಲೆಲ್ಲಿ ಹೋಗಿದ್ದೀವಿ ಅಂತ ಹೇಳ್ತೀನಿ. ತುಂಬಾ ಖುಷಿ ಇರುತ್ತೆ ಇಲ್ಲೆಲ್ಲ ಬಂದಾಗ. ಈ ಕಡೆ ಓಡಾಡೋದೇ ತುಂಬ ಖುಷಿ. ಹಾಗೆ ಹೋಗ್ತಾ ಇದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಡೆ. ಈ ಕಡೆ ಕನ್ನಡ ಬರಲ್ಲ, ಆದರೆ ಅವರು ಆಂಧ್ರದವರಲ್ವ, ನಮಗೆ ಅವ್ರದ್ದು ಭಾಷೆ ನಮಗೆ ಬರಲ್ಲ. ಆದರೂ ಕೆಲವೊಬ್ಬರಿಗೆ ಬರುತ್ತೆ, ಮಾತಾಡ್ತಾರೆ, ಅರ್ಥ ಆಗತ್ತೆ. ಅವ್ರು ಹೇಳೋದು ನಮಗೆ ಅರ್ಥ ಆಗತ್ತೆ. ಹಾಗೆ ಹೋಗ್ತಾಯಿದ್ದೀವಿ. ಹತ್ರನೇ ಬಂದ್ವಿ, ಇಲ್ಲಿ ಹತ್ರನೇ ಬಂದ್ವಿ. ಎಲ್ಲ ಮಾರುವವರೆಲ್ಲ ಹತ್ರ ಹತ್ರನೇ ಬರ್ತಾರೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಹೂವು ಎಲ್ಲ ಕಮಲದ ಹೂವು ಇರ್ಬೋದು, ಪ್ರತಿಯೊಂದು ಹೂವು ದೇವರಿಗೆ ಯಾವುದು ಎಷ್ಟು ನೋಡಿ. ನಾವು ಹೂವನ್ನು ತಗೊಂಡ್ವಿ, ಮಲ್ಲಿಗೆ ಹೂವು ತಗೊಂಡಿದ್ದೀವಿ. ಎಲ್ಲ ಬಂದು ಬಂದು ತಗೊಳ್ಳಿ ತಗೊಳ್ಳಿ ಅಂತ ಇದ್ದರು. ನಾವು ಹೂವು ಅಷ್ಟೇ ತಗೊಂಡು ಹೋದ್ವಿ. ದೇವಸ್ಥಾನ ದೇವ್ರದ್ದು ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು ನಮಗೆ. ಏನು ನಾವು ಅಲ್ಲೇ ಕ್ಯೂನಲ್ಲೇ ಹೋಗಿದ್ದೀವಿ ಅಲ್ಲೇ, ಅಂದರೆ ಅಷ್ಟೇನು ಕ್ಯೂ ಇರಲಿಲ್ಲ, ಆದರೆ ಅಷ್ಟೇನು ಇರಲಿಲ್ಲ. ಹೋದ್ವಿ, ಜನ ಅಷ್ಟು ಇರಲಿಲ್ಲಲ್ವ, ಹಾಗಾಗಿ. ನಂತರ ಹೋದ್ವಿ. ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು. ಹೊರಗಡೆ ಒಂದಿಷ್ಟು ವಿಡಿಯೋ ಮಾಡಿಕೊಂಡ್ವಿ, ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಹೋದ ವರ್ಷವೂ ಹೋಗಿದ್ದೀವಿ ನಾವು, ತುಂಬಾ ಚೆನ್ನಾಗಿದೆ. ಅಲ್ಲಿ ಹೋದ್ರಂತೂ ತುಂಬ ಖುಷಿ ಇದೆ. ದೇವ್ರು ನೋಡೋದೇ ಒಂದು ರೀತಿ ಖುಷಿ ಅಂತ ಹೇಳ್ಬೋದು. ಪದ್ಮಾವತಿ ದೇವಿ, ಲಕ್ಷ್ಮೀ ದೇವಿ ಎಲ್ಲ ಇದೆ ಅಲ್ವಾ, ತುಂಬ ಖುಷಿಯಾಗುತ್ತೆ. ಹಾಗೆ ನಾನು ವಿಡಿಯೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇದು ಪದ್ಮಾವತಿ ದೇವಸ್ಥಾನದ್ದು ಒಂದೇ ಅಲ್ಲ, ಇಲ್ಲಿಂದ ಸುಮಾರು 60 ಕಿಲೋಮೀಟ್ರ್ ಅನಿಸತ್ತೆ. ಅಲ್ಲಿ ಹೋಗಿದ್ದೀವಿ, ಹೇಳ್ತೀನಿ. ಹಾಗೆ ಇಲ್ಲಿ ವಿಡಿಯೋ ಎಲ್ಲ ಆಯಿತು. ಹಾಗೆ ಇಲ್ಲಿ ಊಟನೂ ಕೂಡ ಇದೆ, ಆದರೆ ಊಟಕ್ಕೆ ನಿಂತರೆ ಲೇಟಾಗುತ್ತೆ ಅಂತ ನಾವು ಇಲ್ಲಿಂದ ಹೊರಟ್ಬಿಟ್ವಿ ಬೇಗ. 11 ಗಂಟೆ ಒಳಗಡೆ ದೇವ್ರದ್ದು ದರ್ಶನ ಆಯಿತು. ಮೊಬೈಲು ಎಲ್ಲ ಹೊರಗಡೆನೇ ಇಡಬೇಕು, ಒಳಗಡೆ ಒಯ್ಲಿಕ್ಕೆ ಕೊಡಲ್ಲ, ವಿಡಿಯೋ ಎಲ್ಲ ಮಾಡಲಿಕ್ಕೆ ಕೊಡಲ್ಲ, ಹೊರಗಡೆನೇ ನಿಂತ್ಕೊಂಡು ವಿಡಿಯೋ ಮಾಡ್ಕೋಬೇಕು ಅಷ್ಟೇ. ನಂತರ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿದ್ದೀವಿ ನಾವು.
ಅಲ್ಲೂ ಕೂಡ ತುಂಬ ಚೆನ್ನಾಗಿದೆ ಕಾಳಹಸ್ತಿ ದೇವಸ್ಥಾನ. ತುಂಬ ಅಂದರೆ ತುಂಬ ಒಳಗಡೆ ಹೋದ್ರಂತೂ ಎಷ್ಟು ದೇವರನ್ನು ನೋಡ್ಬೋದು, ಅಷ್ಟು ದೇವರನ್ನು ನಾವು ಅಲ್ಲಿ ನೋಡ್ಬೋದು. ಕಾಳಹಸ್ತಿ, ಶ್ರೀ ಕಾಳಹಸ್ತಿ ಎಷ್ಟು ಅರ್ಥ ಇದೆ ಗೊತ್ತಾ? ತುಂಬ ಪುರಾಣ ಕಥೆನೂ ಇದೆ. ಈಶ್ವರನ ದೇವಸ್ಥಾನ ಅದು ತುಂಬ ಚೆನ್ನಾಗಿದೆ. ಶ್ರೀ ಕಾಳಹಸ್ತಿ ಮೂರು ದೇವ್ರದ್ದು ವರ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಒಂದು ದೊಡ್ಡ ಕಥೆನೇ ಇದೆ ಅಲ್ಲಿದು, ಪುರಾಣ ಕಥೆಗಳಿವೆ ಕಾಳಹಸ್ತಿದು. ನಾವಿಲ್ಲಿಂದ ಹೊರಟ್ವಿ, ಬಸ್ಸಲ್ಲೇ ಹೋದ್ವಿ. ಬೇಕಷ್ಟು ಬಸ್ಸಿದೆ, ಅರ್ಧ ಅರ್ಧ ಗಂಟೆಗೆ ಬಸ್ ಹೋಗ್ತಾನೇ ಇರುತ್ತೆ ಕಾಳಹಸ್ತಿಗೆ ಹೋಗ್ಬೋದು. ಚೆನ್ನಾಗಿದೆ ಅಲ್ಲಿ ಸುತ್ತಮುತ್ತಲು ಏರಿಯಾ ಅಂತೂ ನೋಡ್ತಾ ಹೋಗ್ಬೋದು, ಅಷ್ಟು ಚೆನ್ನಾಗಿ ಇರುತ್ತೆ. ಅಲ್ಲಿ ಮಳೆ ಇರಲಿಲ್ಲ ನಾವು ಹೋದಾಗ, ಅಂದರೆ ಮಳೆಯೇ ಇಲ್ಲ ಅಂತ ಹೇಳ್ಬೋದು. ನಾವು ಫಸ್ಟ್ ದಿನ ಹೋದ ಫಸ್ಟ್ ದಿನವೂ ಅಷ್ಟೇ, ಎರಡನೇ ದಿನವೂ ಅಷ್ಟೇ ಮಳೆ ಇರಲಿಲ್ಲ. ಹೋಗ್ತಾ ಇದ್ದೀವಿ. ಒಂದು 60 ಕಿಲೋಮೀಟ್ರ್ ಅನಿಸುತ್ತೆ, ಅಷ್ಟು ದೂರ ಇದೆ. ಅಲ್ಲೂ ತುಂಬ ಖುಷಿಯಾಗುತ್ತೆ ಹೋದರೆ. ಈ ಸಲ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಅಲ್ಲಿ, ಅಂದರೆ ಹೋದ ವರ್ಷಕ್ಕಿಂತ ಈ ಸಲ ಸ್ವಲ್ಪ ಚೇಂಜ್ ಇದೆ. ನಮಗೆ ಬೇಗ ದರ್ಶನ ಆಯಿತು, ಬೇಗ ಆಯಿತು. ಎಷ್ಟು ದೇವರು ಗೊತ್ತಾ ಒಳಗಡೆ, ದೇವಸ್ಥಾನವೂ ಅಷ್ಟೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಪವರ್ಫುಲ್ ದೇವರುಗಳು ಇವೆ ಅಲ್ಲಿ. ಅಲ್ಲಿಯ ಕಥೆಯಂತೂ ಶ್ರೀಕಾಳಹಸ್ತಿ ತುಂಬ ಚೆನ್ನಾಗಿದೆ. ಈಶ್ವರನ ದೇವಸ್ಥಾನ, ಈಶ್ವರ ಮತ್ತು ನಾಗ, ನಾಗ ಮತ್ತು ಈಶ್ವರ ಎರಡು ಸೇರಿಕೊಂಡೇ ಇರೋದು ಇದೆ. ಹೋಗ್ತಾನೇ ಇದ್ದೀವಿ ನೋಡಿ. ನೀವು ಒಂದ್ಸಲ ಈ ಕಡೆ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ನಾನು ನೋಡ್ತಾ ನೋಡ್ತಾ ಹೋದ್ವಿ, ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲಿಂದಲೇ ಹತ್ತಿರನೇ ಇದೆ, ಬಸ್ಸಿಂದ ಇಳಿದ ತಕ್ಷಣ 5 ನಿಮಿಷ ವಾಕ್ ಮಾಡಿದರೆ ಆಯಿತು ಅಷ್ಟೇ. ಜನರು ಇದ್ದಾರೆ ಇಲ್ಲಿ, ಫುಲ್ ಜನ ಇದ್ದಾರೆ. ಯಾಕಂದರೆ ನಾವು ದರ್ಶನ ಮಾಡ್ಲಿಕ್ಕೆ ಒಳಗಡೆ ಹೋಗಿದ್ದೀವಿ ಅಲ್ವಾ, ಫುಲ್ ಜನ ಒಳಗಡೆ ಹೊರಗಡೆ ಎಲ್ಲ ಕೂತ್ಕೊಂಡಿದ್ದಾರೆ. ಕೆಲವೊಬ್ಬರು ದರ್ಶನ ಮಾಡಿಕೊಂಡು ಬಂದು ಹೊರಗಡೆ ಕೂತಿದ್ದಾರೆ, ಹೋಗ್ತಾನೆ ಇದ್ದಾರೆ. ಹಾಗೆ ಇಲ್ಲಿ ನಾವು ಚಪ್ಪಲಿ ಇಟ್ವಿ, ಮೊಬೈಲನ್ನು ಹೊರಗಡೆನೇ ಇಟ್ವಿ. ದೇವ್ರದ್ದು ದರ್ಶನ ಎಲ್ಲ ಮಾಡಿದ್ವಿ. ತುಂಬ ಖುಷಿ ಅಂದರೆ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲೊಂದು ದೊಡ್ಡ ಗೋಪುರನೂ ಇದೆ, ದೊಡ್ಡದು ನೋಡಿ. ಇದೇ ಮೇಲ್ಗಡೆ ಈಶ್ವರ ಲಿಂಗ ಇದೆ, ಈಶ್ವರ ದೇವರು ಕಾಣುತ್ತಲ್ವ ಮೇಲ್ಗಡೆನೂ. ನಾವು ಇನ್ನೂ ಹೋಗಿಲ್ಲ, ಆದರೆ ಇನ್ನೊಮ್ಮೆ ಯಾವಾಗಾದರೂ ಹೋಗಬೇಕು.
ಶ್ರೀಕಾಳಹಸ್ತಿ ದೇವಸ್ಥಾನ ಕಾಣತ್ತೆ. ಅಲ್ಲಿ ಮೆಟ್ಲ ಮೇಲಿದೆ, ಎಲ್ಲರೂ ಹೋಗ್ತಾರೆ, ಆದರೆ ಮೆಟ್ಲನ್ನು ತುಂಬ ಹತ್ತಿ ಹತ್ತಿ ಹೋಗಬೇಕು. ಅಲ್ಲಿ ಹೋಗಬೇಕು ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಮೇಲ್ಗಡೆ ಹೋಗಬೇಕು. ಅಲ್ಲೂ ತುಂಬ ಚೆನ್ನಾಗಿದೆಯಂತೆ. ಅಲ್ಲಿ ಈಶ್ವರ ಇದ್ದಾನೆ, ಎತ್ತರದ ಮೇಲೆ ಇದೆ, ಅಷ್ಟು ಚೆನ್ನಾಗಿ ಇದೆ. ನಾನಿಲ್ಲಿ ವಿಡಿಯೋ ಮಾಡಿ ಇದು ಕಾಣತ್ತಾ ಇಲ್ಲಿದ್ದಾನೆ ನೋಡ್ತಾ ಇದ್ದೀನಿ, ಅದು ಬರ್ತಾನೇ ಇಲ್ಲ. ಕಾಣತ್ತೆ, ಅಲ್ಲಿ ದೂರ ಇದೆ ನೋಡಿ, ನೋಡಿ ಕಾಣತ್ತೆ ಅಲ್ವಾ ಈಶ್ವರ. ಈ ರೀತಿಯಲ್ಲೇ ತೋರಿಸೋಣ. ನಾನು ಹತ್ರನೇ ಇದ್ದು ಈಶ್ವರ ಹತ್ತಿರ ಇದ್ದು ತೆಗೆಯುವ ಅಂತ ನೋಡಿದೆ, ಆಗಲಿಲ್ಲ, ಅದು ಆ ರೀತಿ ಬಂತು. ಹಾಗೆ ನಾವು ಅಲ್ಲಿಂದ ಬಂದ್ವಿ. ಸಾಯಂಕಾಲ 4, 4:30ಗೆ ಬಂದು ಮುಟ್ಟಿದ್ವಿ. ಅಲ್ಲೇ ಊಟ ಮಾಡಿ ಬಂದಿರೋದು. ನಂತರ ಇಲ್ಲೇ ಗೋವಿಂದರಾಯ ದೇವಸ್ಥಾನಕ್ಕೆ ಬಂದ್ವಿ. ಇದು ಇಲ್ಲಿ ಕೆಳಗಡೆ ತಿರುಪತಿ ಹತ್ರ ನಾವು ರೂಮ್ ಮಾಡಿದ್ದೀವಿ ಅಲ್ವಾ, ಅಲ್ಲೇ ಹತ್ರದಲ್ಲೇ ಬಂದು ಇಲ್ಲಿ ಬಂದ್ವಿ. ಇಲ್ಲಿ ದೇವ್ರದ್ದು ದರ್ಶನ ಮಾಡಿಕೊಂಡ್ವಿ. ತಿರುಪತಿ ಗೋವಿಂದರಾಯ ಇದು ಚೆನ್ನಾಗಿದೆ ಅಲ್ವಾ, ದೇವರು ಮಲ್ಕೊಂಡಿರೋದು, ದುಡ್ಡನ್ನು ಲೆಕ್ಕ ಮಾಡಿ ಮಾಡಿ ಸುಸ್ತಾಗಿ ಮಲ್ಕೊಂಡಿರೋದು ಅಂತ ಪುರಾಣ ಇದೆ, ಕತೆ ಇದೆ. ನೋಡಿ ಇಲ್ಲೆಲ್ಲ ಹೊರಗಡೆ ಯಾವಾಗಲೂ ಇಲ್ಲಿ ಹೊರಗಡೆ ಜನ ಕುಂತಿರ್ತಾರೆ. ನಾವು ಯಾವಾಗ ಹೋಗಿದ್ರು ಅಂದರೆ ದರ್ಶನ ಮಾಡಿಕೊಂಡು ಇಲ್ಲಿ ಹೊರಗಡೆ ಕುಂತಿರೋದು. ಅಂದರೆ ತುಂಬ ಗಾಳಿ ಬೀಸುತ್ತೆ, ಚೆನ್ನಾಗಿರುತ್ತಲ್ವ, ಎಲ್ಲರೂ ಕೂತ್ಕೊಂಡಿರ್ತಾರೆ. ಅವ್ರದ್ದು ಲಗೇಜೆಲ್ಲ ಇಟ್ಟುಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲೆಲ್ಲ ಬಂದವರು ಇಲ್ಲೆಲ್ಲ ಕೂತ್ಕೊಂಡಿರ್ತಾರೆ. ನಾನಿಷ್ಟು ವಿಡಿಯೋ ಮಾಡಿಕೊಂಡೆ. ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಓಡಾಡಿದ್ವಿ. ನಂತರ ಇದು ದಾರಿಯಲ್ಲೇ ಇದೆ, ಅಂದರೆ ಮಾರ್ಕೆಟ್ ಇದು, ಏನು ದೇವ್ರದ್ದು ವಸ್ತು ಇದೆ, ಎಲ್ಲ ವಸ್ತುನೂ ಸಿಗುತ್ತೆ. ನಾವೊಂದು ದೊಡ್ಡದು ಯಾವುದು ಗೊತ್ತಾ, ವೆಂಕಟರಮಣ ದೇವಸ್ಥಾನ, ತಿರುಪತಿ ವೆಂಕಟರಮಣ ದೇವರು ತಗೊಂಡಿದ್ದೀವಿ. ಇದೆಲ್ಲಿ ಕಾಣುತ್ತೆ ನೋಡಿ, ಬ್ಲ್ಯಾಕ್ ಕಲರಲ್ಲಿ ಇರೋದು. ಹೋದ ವರ್ಷ ಚಿಕ್ಕದು ತಂದಿದ್ದೀವಿ, ಈ ಸಲ ದೊಡ್ಡದು ತಂದ್ವಿ. 6,000 ಅಂತ ಹೇಳಿದರು, ತುಂಬ ದೊಡ್ಡದೇ ಇತ್ತು 6,000. ನಂತರ ಒಂದು 4,500 5,000 ಅಂದರು. ಅಂದರೆ ಅಳತೆ ಪ್ರಕಾರ ಇದೆ, ಸ್ವಲ್ಪ ದೊಡ್ಡದು ಚಿಕ್ಕದು ಅಂತ. ನಾವು ಏನು ಮಾಡಿದ್ವಿ, ಒಂದು 3,000 ರೂಪಾಯಿಂದು ತಗೊಂಡು ಬಂದ್ವಿ. ಅಂದರೆ 6,000ನೂ ಅಲ್ಲ, 5,000ದ್ದು ಅಲ್ಲ, ಅದಕ್ಕೂ ಕೆಳಗಡೆ ಸ್ವಲ್ಪ ಚಿಕ್ಕದು. ಅಂದರೆ ಚಿಕ್ಕದು ಅಂದರೆ ಚಿಕ್ಕದು ಅಲ್ಲ, ಅದು ದೊಡ್ಡನೇ ಇದೆ. ಅದೊಂದು ತೊಗೊಂಡು ಬಂದ್ವಿ, ಮತ್ತೇನು ತೊಗೊಂಡಿಲ್ಲ. ಹಾಗೆ ಅಲ್ಲಿಂದ ಈ ಕಡೆ ಬಂದ್ವಿ, ನೋಡಿ ಬಂದ್ವಿ ನಾವು. ಈಗ ಮನೆಗೆ ಇವತ್ತೇ ಹೋಗೋದು ಮನೆಗೆ. ಟ್ರೈನು ಬುಕ್ಕಾಗಿದೆ ಅಲ್ವಾ, ಇವತ್ತು ಸಂಜೆ 9, ಹಾಂ 9:30ಗೆ ಏನೋ ಟ್ರೈನ್ ಇದೆ. ಟ್ರೈನಲ್ಲಿ ಹತ್ತಿ ಕೂತ್ಕೊಂಡಿದ್ವಿ. ಅಲ್ಲೇ ಗೋವಿಂದರಾಯಪಟ್ಟಣದಿಂದ ಬಂದ್ವಿ. ಬರುವಾಗಲೇ ಊಟ ಮುಗಿಸ್ಕೊಂಡು ಬಂದ್ವಿ. ಬಂದು ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ವಿ, ಲಗೇಜೆಲ್ಲ. ಹಾಗೆ ಚಾವಿ ಅವ್ರಿಗೆ ಕೊಟ್ಟು ನಂತರ ಟ್ರೈನಿಗೆ ಬಂದು, ಟ್ರೈನ್ ಬಂತು 9:30ಗೆ. ಹೌದು, ಟ್ರೈನ್ ಮೇಲೆ ಕೂತ್ಕೊಂಡ್ವಿ. ಅದೇ ಟ್ರೈನಿಗೆ ಹೋಗಿ ಅಲ್ಲಿಂದ ಹುಬ್ಳಿಗೆ ಹೋಗಿ ಇಳಿದ್ವಿ. ಬೆಳಗಿನ ಜಾವ ನೋಡಿ ಹುಬ್ಳಿಗೆ ಬಂದು ಮುಟ್ಟಿತು. ಚೆನ್ನಾಗಿ ನಿದ್ದೆನೂ ಕೂಡ ಬಂತು. ಹುಬ್ಳಿಗೆ ಬಂದು ಅಲ್ಲೊಂದು ಹೋಟೆಲ್ ಇದೆ, ನಾವು ಕಾಯಂ ಹೋಗೋ ಹೋಟೆಲು. ಅಲ್ಲಿ ಹೋಗಿ ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿಂದ ಬಸ್ಸಿಗೆ ಸಿರ್ಸಿಗೆ ಬಂದು ಮುಟ್ಟಿದ್ವಿ. ಇಷ್ಟೇ ನಮ್ಮದು ತಿರುಪತಿ ಪ್ರಯಾಣ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಹೋಟೆಲಲ್ಲಿ ನಾವು ಲೆಮನ್ ಟೀಯನ್ನು ಕುಡಿದ್ವಿ. ಲೆಮನ್ ಟೀ ತೊಗೊಂಡಿದ್ವಿ. ನಾವು ಮನೇಲಿ ತುಂಬ ಚೆನ್ನಾಗಿ ಮಾಡೇ ಮಾಡ್ತೀವಿ. ಜೇನುತುಪ್ಪ ಹಾಕ್ತೀವಿ, ಕಲ್ಲುಪ್ಪನ್ನು ಹಾಕ್ತೀವಿ, ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ಅಷ್ಟು ಪರವಾಗಿಲ್ಲ, ಚೆನ್ನಾಗಿತ್ತು. ಹಾಗೆ ಲೆಮನ್ ಟೀಯನ್ನು ಕುಡಿದ್ವಿ. ತಿಂಡಿ ಎಲ್ಲ ತಿಂದ್ಕೊಂಡು ಕುಡ್ಕೊಂಡು ಅಲ್ಲಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮದು ಈ ಕಡೆ ಮಂಗಳೂರು ಬಸ್ಸೆಲ್ಲ ಇದೆ ಅಲ್ವ, ಮಂಗಳೂರು ಭಟ್ಕಳ ಈ ಕಡೆ ಬಸ್ಸಿಗೆ ಮನೆಗೆ ಬಂದು ಮುಟ್ಟಿದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. Thank you.